ಫ್ರೆಂಡ್ಸ್, ಎಲ್ಲರಿಗೂ ಸ್ವಾಗತ. SSC ಹೊಸ ನೋಟಿಫಿಕೇಷನ್ ಆಗಿದೆ. Okay, Phase 13 Selection Post ಅಂತ. ಓಕೆ, ಅದರ ಸಂಬಂಧಪಟ್ಟಂಥ ಮಾಹಿತಿ. ಈಗ ಆಲ್ರೆಡಿ ಅಪ್ಲಿಕೇಶನ್ ಶುರುವಾಗಿದೆ. 23ನೇ ತಾರೀಕು ಕೊನೆಯ ಡೇಟ್ ಆಗಿದೆ. ಮತ್ತು ಇನ್ನೂ ಇಂಪಾರ್ಟೆಂಟ್ ಮಾಹಿತಿಗಳನ್ನ ನಾನು ಹಂಚ್ಕೋತಾ ಹೋಗ್ತಾ ಇದ್ದೀನಿ. ಓಕೆ, ಇದಕ್ಕಿಂತ ಮುಂಚೆ ಯಾರಾದರೂ ಅಪ್ಲಿಕೇಶನ್ ಇಂಟ್ರೆಸ್ಟ್ ಇದ್ದರೆ ನಮ್ಮ ಒಂದು ವಾಟ್ಸಪ್ ಗ್ರೂಪ್ ಅಥವಾ ಟೆಲಿಗ್ರಾಮಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ಒಂದು ಅಪ್ಲಿಕೇಶನ್ಗೆ ನಾವು 80 ರೂಪಾಯಿ ಚಾರ್ಜಸ್ನ ಮಾಡ್ತೀವಿ. ಓಕೆ, ಪರ್ ಅಪ್ಲಿಕೇಶನ್ ಸಂಪೂರ್ಣ ಅಪ್ಲಿಕೇಶನ್ ನಾವು ಹಾಕ್ಕೊಡ್ತೀವಿ. ಓಕೆ, ಇಂಟ್ರೆಸ್ಟೆಡ್ ಕ್ಯಾಂಡಿಡೇಟ್ ಮೆಸೇಜ್ ಮಾಡಿ, ಇಲ್ಲ ನೀವು ಕೂಡ ಹಾಕೋಬೋದು. ಅಫಿಷಿಯಲ್ ವೆಬ್ಸೈಟಲ್ಲೇ ನೋಡಿ, ssc.gov.in ಅಲ್ಲಿ ಕೂಡ ಹಾಕ್ಬೋದು. ಓಕೆ, ಇನ್ನು ಏಜ್ ರಿಲ್ಯಾಕ್ಸೇಷನ್ ಆ್ಯಸ್ ಯೂಶುವಲ್, ಏನು ಹಳೆಯ ಒಂದು ನೋಟಿಫಿಕೇಷನ್ ಏನಿತ್ತು ಅದೇ ರೀತಿ ಒಂದು ಏಜ್ ರಿಲ್ಯಾಕ್ಸೇಷನ್ ಏನೂ ಚೇಂಜಸ್ ಆಗಿಲ್ಲ. ಇನ್ನು ಮೇನ್ ಅಂದರೆ ಸುಮಾರು 110 ಪೇಜಿನ ಒಂದು ನೋಟಿಫಿಕೇಷನ್ ಇದೆ. ಓಕೆ, ಮಾಡಿಫಿಕೇಷನ್ ನೋಡಿ, ಏನಾದರೂ ಮಿಸ್ಟೇಕ್ ಮಾಡಿದರೆ ಅಪ್ಲೈ ಮಾಡುವಾಗ ನೀವು 200 ರೂಪಾಯಿ ಪೇ ಮಾಡಿ ಆಮೇಲೆ ಮಾಡಿಫೈ ಮಾಡ್ಬೋದು. ಬಟ್ ಅದಕ್ಕೆ ನೋಡಿ, ಒಂದು ಸಲ ಮಾಡಿಫೈ ಮಾಡಿದ್ರೆ 200 ರೂಪಾಯಿ, ಎರಡನೇ ಸಲನೂ ಮಾಡಿಫೈ ಮಾಡಿದ್ರೆ 500 ರೂಪಾಯಿ, ಹೀಗೆ ಜಾಸ್ತಿ ಅಮೌಂಟ್ ಇರುತ್ತೆ. ಅದಕ್ಕೆ ಅಪ್ಲಿಕೇಶನ್ ಹಾಕೋದು ದಯವಿಟ್ಟು ಚೆನ್ನಾಗಿ ಕರೆಕ್ಟಾಗಿ ಹಾಕಿ. ಓಕೆ, ಇನ್ನು ಎಕ್ಸಾಮ್ ಫೀಸ್ ಎಷ್ಟು? 100 ರುಪೀಸ್. ಲೇಡೀಸಿಗೆ ಫ್ರೀ ಇರುತ್ತೆ. ಓಕೆ, ಇನ್ನು SC ST ಅವರು ಕೂಡ ಫ್ರೀ ಇರುತ್ತೆ. ಇನ್ನು ಕರ್ನಾಟಕದ ಸೆಂಟ್ರು ಬೆಂಗಳೂರು, ಬೆಳಗಾವಿ, ಗುಲ್ಬರ್ಗ ಆ್ಯಂಡ್ ಮಂಗಳೂರು, ಮೈಸೂರು, ಶಿವಮೊಗ್ಗ, ಹುಬ್ಬಳ್ಳಿ. ಓಕೆ, ಇಷ್ಟು ಉಡುಪಿ. ಟೋಟಲ್ ಒಂದು 8ರಿಂದ 10 ಸೆಂಟರ್ಗಳು ಕರ್ನಾಟಕದಲ್ಲಿದ್ದಾವೆ. ನಿಮಗೆ ಯಾವುದು ನಿಯರೆಸ್ಟ್ ಆಗುತ್ತೆ ಅದನ್ನು ಆಯ್ಕೆ ಮಾಡ್ಕೊಳ್ಳಿ. ಓಕೆ, ಮೂರು ಪ್ರಿಫರೆನ್ಸ್ ಕೊಡಬೇಕು. ಓಕೆ, ಮೂರರಲ್ಲಿ ಯಾವುದಾದ್ರೂ ಸೆಂಟರ್ ಬರುತ್ತೆ. ಓಕೆ, ಎಕ್ಸಾಮ್ ಪ್ಯಾಟರ್ನ್ ನೋಡೋಣ. ಮೊದಲನೇದಾಗಿ ಜನರಲ್ ಇಂಟೆಲಿಜೆನ್ಸ್ ಇದೆ, GK and ನೋಡಿ ಇದು ಎರಡು ಮ್ಯಾಥ್ಸು, ಇದು 50 ಮಾರ್ಕ್ಸು ಮ್ಯಾಥ್ಸ್ ಇರುತ್ತೆ SSCಯಲ್ಲಿ, 25 ಮಾರ್ಕ್ಸು GK and 25 English grammar. Total 100 marks. Actually ಇಲ್ಲ ಹೆಂಗಂದರೆ ನೋಡಿ, ಒಂದು ಪ್ರಶ್ನೆಗೆ 1 ಮಾರ್ಕ್ಸ್ ಕೊಟ್ಟರೆ 100 ಮಾರ್ಕ್ಸ್, ಒಂದು ಪ್ರಶ್ನೆಗೆ 2 ಮಾರ್ಕ್ಸ್, ಹಾಗಾಗಿ 200 ಮಾರ್ಕ್ಸ್ ಆಗುತ್ತೆ. 200 ಮಾರ್ಕ್ಸು ನೆಗೆಟಿವ್ ಕೂಡ 0.25 ಇದ್ದಿದ್ದು ಏನಾಗುತ್ತೆ 0.5, ಅಂದರೆ 2 ಮಾರ್ಕ್ಸ್ ಡಬಲ್ ಆಗುತ್ತೆ. ಈಗ 2 ಮಾರ್ಕ್ಸ್, ಒಂದು ಪ್ರಶ್ನೆಗೆ 2 ಮಾರ್ಕ್ಸ್, ಟೋಟಲ್ 200 ಮಾರ್ಕ್ಸ್ ಎಕ್ಸಾಮಿಗೆ 0.5 ನೆಗೆಟಿವ್ ಇರುತ್ತೆ, 1 ಅವರ್ ಟೈಮ್ ಇರುತ್ತೆ. ಓಕೆ, ಇಲ್ಲಿ ಕೊಟ್ಟಿದ್ದಾರೆ. ಓಕೆ, 0.5 ಅಂತ. ಇನ್ನು ನೆಕ್ಸ್ಟು ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಇರುತ್ತೆ, ಹಿಂದಿ ಮತ್ತು ಇಂಗ್ಲೀಷಲ್ಲಿ ಮಾತ್ರ ಇರುತ್ತೆ. ಇನ್ನು ಸಿಲೆಬಸ್ ನೋಡಿ, ಆ ಒಂದು ಪೋಸ್ಟ್ ಲೆವೆಲ್ ತಕ್ಕಂಗೆ SLC, PUC level ಏನಿದೆ ಆ ಲೆವೆಲಿಗೆ ಸಂಬಂಧಪಟ್ಟಂಗೆ ಸಿಲೆಬಸ್ ಕೂಡ ಇದೆ. ನೀವು ಇದನ್ನು ನೀವು ಯಾವ ಒಂದು ಲೆವೆಲ್ಗೆ ಅಪ್ಲಿಕೇಶನ್ ಹಾಕ್ತಾರೋ ಆ ಲೆವೆಲಲ್ಲಿ ಸ್ಟಡಿ ಮಾಡಿ. ಮತ್ತು ಈ ಒಂದು ಸಂಪೂರ್ಣ ನೋಟಿಫಿಕೇಷನ್ ನಮ್ಮ ಗ್ರೂಪಲ್ಲಿ ಹಾಕಿರ್ತೀನಿ, ಅದರ ಲಿಂಕನ್ನು ಕೂಡ ಕೊಟ್ಟಿರ್ತೀನಿ ವಾಟ್ಸಪ್ ಆ್ಯಂಡ್ ಟೆಲಿಗ್ರಾಮ್ ಆಲ್ಸೋ. ನಿಮಗೆ ಯಾವುದು ಇಂಟ್ರೆಸ್ಟ್ ಅಲ್ಲಿ ಜಾಯ್ನ್ ಆಗಿ ಡೌನ್ಲೋಡ್ ಮಾಡಿಕೊಂಡು ಒಂದು ನೋಟಿಫಿಕೇಷನ್ ಓದ್ಬೋದು. ಓಕೆ, ಮಿನಿಮಮ್ ಕಟ್ ಆಫ್ ಇದೆ. ಆ್ಯಕ್ಚುಲಿ ಕಟ್ ಆಫ್ ಇಷ್ಟು ಮಿನಿಮಮ್ ನಿಂದಿರುತ್ತೆ ಮತ್ತು ಅದರ ಮೇಲೆ ಕ್ಯಾಂಡಿಡೇಟ್ ಜಾಸ್ತಿ ಇದ್ದರೆ ಇದಕ್ಕಿಂತ ಜಾಸ್ತಿ ಕಟ್ ಆಫ್ ಆಗುತ್ತೆ. ಓಕೆ, ಇನ್ನು ನೋಡಿ, ಇದು ಸಂಬಂಧ ಸರ್ಟಿಫಿಕೇಟ್ಸು ಅಂದರೆ ಎಲ್ಲ ಥರ ಹಾಕಿರ್ತಾರೆ. ನಿಮಗೆ ಏನೇನು ಬೇಕೋ ಅದನ್ನು ನೀವು ನೋಡ್ಕೊಳ್ಳಿ. ನೀವು ರಿಜಿಸ್ಟರ್ ಆಲ್ರೆಡಿ ಮಾಡಿದಿಲ್ಲ ಅಂದರೆ ಕೂಡ ರಿಜಿಸ್ಟರ್ ಕೂಡ ನಾವು ಮಾಡಿಕೊಡ್ತೀವಿ ಅದೇ ಒಂದು ಅಪ್ಲಿಕೇಶನ್ ಫೀಸಲ್ಲಿ. ಅಪ್ಲಿಕೇಶನ್ ಫೀಸ್ ಆ್ಯಂಡ್ ರಿಜಿಸ್ಟ್ರೇಷನ್ ಎಲ್ಲ ಸೇಮ್. ಓಕೆ, ಯಾವ ರೀತಿ ರಿಜಿಸ್ಟ್ರೇಷನ್ ಮಾಡೋದು ಅಂತ ಕೂಡ ಇಲ್ಲಿ ಇದ್ದಾವೆ. ನೋಟಿಫಿಕೇಷನ್ನ ಗ್ರೂಪಲ್ಲಿ ಹಾಕಿರ್ತೀನಿ, ಅಲ್ಲಿಂದ ನೀವು ಬೇಕಾದರೆ ಮಾಹಿತಿಯನ್ನು ತೆಗೆದುಕೊಳ್ಬೋದು. ಓಕೆ, ಟೋಟಲ್ ಎಷ್ಟಿದೆ? ಸುಮಾರು 2000 ಪ್ಲಸ್. ನೋಡಿ, ಫೋಟೋ ಯಾವ ರೀತಿ ಅಪ್ಲೋಡ್ ಮಾಡಬೇಕು. ಫೋಟೋ ಅಪ್ಲೋಡ್ ನೋಡಿ, ಈ ಥರ ಇರಬೇಕು. Not allowed ಅಂದರೆ ಈ ಥರ ತಪ್ಪು ತಪ್ಪಾಗಿದ್ದರೆ ರಿಜೆಕ್ಟ್ ಆಗುತ್ತೆ ನಿಮ್ಮ ಫಾರ್ಮ್. ಫೀಸ್ ಕಟ್ಟಿದರೂ ರಿಜೆಕ್ಟ್ ಆಗುತ್ತೆ. ಓಕೆ, ಇಲ್ಲಿ ಸಿಂಬಲ್ಗೆ ಏನೇನು, ಯಾವ ಸಿಂಬಲ್ಗೆ ಏನು ಅಂತ ಕೊಟ್ಟಿದ್ದಾರೆ ಅದನ್ನು ನೋಡ್ಕೊಳ್ಳಿ. ಮತ್ತು ನಿಮಗೆ ಯಾವ್ಯಾವ ಪೋಸ್ಟ್ ಇದ್ದಾವೆ, detail information of post. Okay, ಇಲ್ಲಿ ಕಾಣ್ತಾ ಇದೆ ನಿಮಗೆ ಕ್ಯಾಂಟೀನ್ ಅಟೆಂಡೆಂಟ್ ಅಂತಿದೆ. ಓಕೆ, ಡಿಪಾರ್ಟ್ಮೆಂಟ್ ಯಾವುದು, ಓಕೆ, ಏಜ್ ಎಷ್ಟಿದೆ, ಲೆವೆಲ್ ಯಾವುದು, ನಿಮ್ಮ ಕ್ವಾಲಿಫಿಕೇಷನ್ ಏನಿರಬೇಕು, ಪೋಸ್ಟ್ ಎಷ್ಟಿದೆ. ಓಕೆ, ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ. ಓಕೆ, ಇಲ್ಲಿ ನಾನು ನಿಮಗೆ ಒಂದು SLC ಮೇಲೆ ಹೇಳಿದೆ ಕ್ಯಾಂಟೀನ್ ಅಟೆಂಡೆಂಟ್ ಅಂತ. ಈಗ ಒಂದು PUC ಮೇಲೆ ಹೇಳ್ತೀನಿ. ಓಕೆ, ಜೂನಿಯರ್ ಇಂಜಿನಿಯರ್ ಕಮ್ಯುನಿಕೇಷನ್ ಅಂತ ಇದೆ. ಓಕೆ, ಅದು PUC ಮೇಲಿದೆ. ಅಂದರೆ ಏನು ಇಂಜಿನಿಯರಿಂಗ್ ಮುಗಿಬೇಕೇನಿಲ್ಲ, ಬರೀ PUC ಆದರೆ ಸಾಕು. ಓಕೆ, ಈ ಒಂದು ಡಿಪಾರ್ಟ್ಮೆಂಟು. ಓಕೆ, ಲೆವೆಲ್ ಯಾವುದು? 18ರಿಂದ 30 ವರ್ಷ. ಓಕೆ, ಇದು PUC level. And as usual next ಬರೋದು ಗ್ರ್ಯಾಜುಯೇಷನ್ ಲೆವೆಲ್. ಓಕೆ, ಅದನ್ನು ಒಂದು ಎಕ್ಸಾಂಪಲ್ ಕೊಟ್ಟು ಹೇಳ್ತೀನಿ. That is scientific assistant and electrical department. Okay, ಇದು ಎಲ್ಲಿ ನ್ಯಾಷನಲ್ ಟೆಸ್ಟ್ ಹೌಸಲ್ಲಿ ಒಂದು ಸೆಂಟ್ರಲ್ ಗೌರ್ಮೆಂಟ್ ಇದರಲ್ಲಿ ಬರುತ್ತೆ. 18ರಿಂದ 30 ವರ್ಷ, ಲೆವೆಲ್ 7. ಓಕೆ, 7th level. ಇನ್ನು ಹಲವಾರು ಪೋಸ್ಟ್ಗಳಿದ್ದಾವೆ. ಓಕೆ, ಟೋಟಲ್ ಸುಮಾರು 2000 ಪ್ಲಸ್ ಪೋಸ್ಟು. ನಿಮಗೆ ಯಾವ ಒಂದು ಡಿಪಾರ್ಟ್ಮೆಂಟ್ ಇಂಟ್ರೆಸ್ಟ್ ಇದೆ ಅದರ ಮೇಲೆ ನೀವು ಅಪ್ಲೈ ಮಾಡ್ಕೊಳ್ಳಿ. ಓಕೆ, ಇಲ್ಲಿ ಕಂಪ್ಲೀಟ್ ಆಗಿದ್ದಾವೆ. ನಿಮಗೆ ಇಂಟ್ರೆಸ್ಟೆಡ್ ಯಾವ ಒಂದು ಪೋಸ್ಟ್ ಇದೆ ದಯವಿಟ್ಟು ನೋಟಿಫಿಕೇಷನ್ನ ಚೆನ್ನಾಗಿ ಓದಿ ಆಮೇಲೆ ಅಪ್ಲೈ ಮಾಡಿ. ಓಕೆ, ಸುಮಾರು ಮುನ್ನೂರು ನೋಡಿ ಎಷ್ಟು ಪೋಸ್ಟ್ ಇದ್ದಾವೆ, 2423, 2423 ಅಷ್ಟು ಪೋಸ್ಟ್ಗಳು. ಓಕೆ, ಇನ್ನು ಕ್ಯಾಟಗರಿ ವೈಸ್ ನೋಡೋದಾದರೆ ಆ್ಯಂಡ್ ನೋಡಿ, SC ಅವರಿಗೆ, ST ಅವರಿಗೆ, OBC ಅವರಿಗೆ, OBC 561 and general 1169 and ಇತರ್ಸ್ ಎಲ್ಲ ಸೇರಿ 2423. ಓಕೆ, ಸುಮಾರು ಹೆಚ್ಚು ಕಮ್ಮಿ 2500 ಪೋಸ್ಟ್ ತನಕ ಇದ್ದಾವೆ. ಓಕೆ, ಫಿಸಿಕಲ್ ಹ್ಯಾಂಡಿಕ್ಯಾಪ್ಟು ಎಲ್ಲರೂ ಸೇರಿ. ಅಂದರೆ ನೋಡಿ, ಚೆನ್ನಾಗಿ ಪ್ರಿಪೇರ್ ಮಾಡಿ ಇದೊಂದು ಎಕ್ಸಾಮ್ಸನ್ನ ಕ್ಲಿಯರ್ ಮಾಡ್ಕೊಳ್ಳಿ. ಓಕೆ, ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಏನಾದರೂ ಬೇಕಾದ್ರೆ ಕಮೆಂಟ್ ಮೂಲಕ ತಿಳಿಸಿ. ಅದರ ಜೊತೆಗೆ ಇನ್ನೂ ಯಾರು ಅಪ್ಲಿಕೇಶನ್ ಹಾಕಿಲ್ಲೋ ದಯವಿಟ್ಟು ಅಪ್ಲಿಕೇಶನ್ ಹಾಕಿ. ಮತ್ತು ನಿಮಗೆ ಯಾರು ಅಪ್ಲಿಕೇಶನ್ ಹಾಕಬೇಕು ಅನ್ನಿಸೋ ದಯವಿಟ್ಟು ನಮಗೆ ಕಾಂಟ್ಯಾಕ್ಟ್ ಮಾಡಿ, ನಾವು ಅಪ್ಲಿಕೇಶನ್ ಹಾಕಿಕೊಡ್ತೀವಿ. Okay, thank you.